ನಮಸ್ಕಾರ. social TV ಇದು ಸಮಾಜದ ಧ್ವನಿ. ಸಾಧನೆಯ ಹಾದಿಯಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಸಾಧನೆಯ ಹಾದಿಯಲ್ಲಿ ಎಂದೆ ಏನಪ್ಪ ಇದು, ಭಾಳ ಎಲ್ರಿಗೂ ಆಶ್ಚರ್ಯ ಆಗ್ಬೋದು ಆಗಿರ್ಬೋದು. ಇಲ್ಲಿ ಯಾರೋ ಒಬ್ಬರು ಆ ನಿಟ್ಟಿನಲ್ಲಿ ಸಾಗ್ತಾ ಇರುವಂಥ ವ್ಯಕ್ತಿಯನ್ನು ಪರಿಚಯ ಮಾಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಅಂತ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿರೋದು. ಸಾಕಷ್ಟು ಸಾಧನೆಯ ಹಾದಿಯಲ್ಲಿರೋರನ್ನ ನಾವು ಪರಿಚಯ ಮಾಡ್ತಾ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆ ಇದ್ದಾರೆ ವಿಶೇಷ ವ್ಯಕ್ತಿತ್ವ ಉಳ್ಳ ರಮೇಶ್ ಎನ್ ಅಂಗಡಿಯವರು, ಬಾಗಲಕೋಟೆಯಿಂದ ಬಂದಿದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡೋಣ. ನಮಸ್ಕಾರ ರಮೇಶ್ ಜಿ.
ನಮಸ್ತೆ ಸರ್, ಚೆನ್ನಾಗಿದ್ದೀರಿ?
ಹಾಂ, ಚೆನ್ನಾಗಿದ್ದೀವಿ.
Okay sir.
ನೀವು ಭಾಳ ಉತ್ಸಾಹ ಉತ್ಸಾಹಕರಾಗಿ ಆನಂದವಾಗಿ ನಗನಗ್ತಾ ಕಾಣ್ತಾ ಇದ್ದೀರಲ್ಲ, ಏನು ಸರ್ ಇದಕ್ಕೆ ಕಾರಣ?
ಅದು ಸಮಾಜದಲ್ಲೇ ಒಂದು ಸೇವೆಯನ್ನು ನಾವು ಕೊಡ್ತಾ ಇರಬೇಕು, ತಗೊತಾ ಇರಬೇಕು. ಸಹಕಾರ ಮನೋಭಾವನೆ ಅಂತಾರೆ. ನಾವು ಏನೋ ಪಡಿಬೇಕಾದ್ರೂ ಈ ಹುಟ್ಟಿನ ಮೇಲೆ ಸಮಾಜದಿಂದ ಪಡಿಬೇಕು, ಸಮಾಜಕ್ಕೆ ಕೊಡಬೇಕು. ಆ ರೀತಿಯಲ್ಲಿ ಖುಷಿ ಖುಷಿಯಾಗಿ ಹೋಗ್ತಾ ಇರೋದು ಸರ್ ಜೀವನ.
ಕೇಳಿದ್ರಲ್ಲ ಮಾತುಗಳು ಅವ್ರದ್ದು, ಎಷ್ಟು ಸೊಗಸಾಗಿ ಆಡ್ತಾ ಇದ್ದಾರೆ. ಸಹಕಾರ ತತ್ವದಿಂದ ಏನಾದರೂ ಪಡಿಬೇಕು ಅನ್ನೋದಕ್ಕಿಂತಲೂ ಏನಾದರೂ ಕೊಡಬೇಕು ಅಂತ ಇದ್ದಾರೆ. ನೋಡ್ರಿ, ಏನಾದರೂ ಕೊಡೋದ್ರಿಂದಲೇ ಆ ಇವರ ಮುಖದಲ್ಲಿ ಆನಂದ, ಉತ್ಸಾಹ, ಹುಮ್ಮಸ್ಸು ಅದು ಕಾಣ್ತಾ ಇದೆ. ಭಾಳ ಒಳ್ಳೆ ಮಾತುಗಳು ಹೇಳಿದ್ರಿ. ಯಾಕಂದರೆ ಪ್ರತಿಯೊಬ್ಬರು ಏನಾದರೂ ಪಡಿಬೇಕು ಪಡಿಬೇಕು ಅಂತಲೇ ಇರ್ತಾರೆ.
ಓಕೆ,
ಆದರೆ ನೀವು ಸಮಾಜಕ್ಕೆ ಏನಾದರೂ ಕೊಡಬೇಕು ಕೊಡಬೇಕು ಅಂತೀರ.
ಹೌದು ಸರ್, ಹೌದು, ನಿಜ.
ಹ್ಞೂ ಯಾಕೆ ಬಂತು ಈ ಮನೋಭಾವನೆ?
ಅಂದರೆ ಹೇಗಿದೆ ಅಂದರೆ, ನಾವು ನೀವು ಇದ್ದೇವೆ, ಈಗ ಜೀವಿಸ್ತಾ ಇದ್ದೇವೆ. ಈ ಬೆಂಗಳೂರು ದೊಡ್ಡ ವಿಶಾಲವಾಗಿ ಬೆಳೀತಾ ಇದೆ. ಪ್ರತಿದಿನ ಟ್ರಾಫಿಕ್ ಸಮಸ್ಯೆ ಆಗಿದೆ, ಹಲವಾರು ಸಮಸ್ಯೆಗಳು ಬರ್ತಾ ಇದ್ದಾವೆ. ಕಾರಣಗಳೇನೆಂದರೆ, ನಾವು ಯಾವುದೇ ಒಂದು ಸಾಧನೆ, ಒಂದು ಮನುಷ್ಯನ ಗುರಿಯನ್ನು ಇಟ್ಕೊಂಡು ಹೋಗಬೇಕಾದ್ರೆ ಅದರ ಜೊತೆ ನಮ್ಮ ಸಮಾಧಾನ ಬೇಕು. ಮತ್ತು ನೀವು ನಾವು ಸಾಕಷ್ಟು ಶ್ರೀಮಂತರು ಇದ್ದೇವೆ ಅಂದ್ರೆ ಶ್ರೀಮಂತರಾಗಿ ನಾವು ಗಾಳಿಯನ್ನು ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ಎಷ್ಟೋ ಅಗರ್ಭ ಶ್ರೀಮಂತರುಗಳಿದ್ದಾರೆ, ನಾವು ನೀವು ನೋಡ್ತಾ ಇದ್ದೇವೆ. ಪ್ರತಿದಿನ ನಡೆಯುವಂಥ ಈ ಒಂದು ಕಾರ್ಯಕ್ಕೆ ನಮಗೆ ಗಾಳಿಯನ್ನು ಕೊಂಡ್ಕೊಳ್ಳಿಕ್ಕೆ ಯಾವ ದೇವರು ಸಾಧ್ಯ ಇಲ್ಲ.
ಯಪ್ಪ, ಏನು ಮಾತು ಇದು! ಗಾಳಿನ ಕೊಂಡ್ಕೊಳ್ಳೋಕ್ಕಾಗತ್ತಾ? ಸೂರ್ಯನ ಕಿರಣಗಳನ್ನ ಕೊಂಡ್ಕೊಳ್ಳೋಕ್ಕಾಗತ್ತಾ? ನಿಜವಾಗ್ಲೂ ಪಂಚಭೂತಗಳಲ್ಲಿರ್ತಕ್ಕಂಥ ಅದ್ಭುತ ರಮೇಶ್ ಅದು.
ನಿಜ.
ಹಾಂ, ಯಾಕಂದರೆ ರಮೇಶ್ ಇಷ್ಟು ಒಂದು ಒಳ್ಳೆ ಮಾತು ಹೇಳಿದ್ರಲ್ಲ. ಯಾವ ಊರು ನಿಮ್ಮದು?
ಬಾಗಲಕೋಟೆ
ಬಾಗಲಕೋಟೆನಾ ಅಥವಾ ಏನಾದರೂ?
ಹೀಗೆ ಇರ್ತಾ ಇರೋದು ಬಾಗಲಕೋಟೆ, ಇನ್ನು ಮುಂದೆ ಇರ್ತಾ ಇರೋದು ಭಗವಂತ ಎಲ್ಲಿ ಕರ್ಕೊಂಡು ಹೋಗ್ತಾನೆ ಅಲ್ಲೇ ವಾಸ ಇರೋದು.
ಹಾಂ,
ಯಾಕೆ?
ಯಾಕಂದರೆ ಅವನ ನಿಯಮವನ್ನು ಮೀರಿ ಯಾರು ಏನು ಮಾಡೋಕ್ಕಾಗೋದೇ ಇಲ್ವಲ್ಲ ರಮೇಶ್ ಜಿ.
ಹಾಂ ನಿಜ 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 ನಿಜ.
ಬಾಗಲಕೋಟೆಯಲ್ಲಿ ಏನು ಮಾಡ್ಕೊಂಡಿದ್ದೀರಾ?
ಹ್ಞೂ ಏನಂದರೆ ಸಮಾಜಮುಖಿ ಕೆಲಸವನ್ನು ತುಂಬ ಮಾಡ್ತಾ ಇದ್ದೇವೆ.
ಹ್ಞೂ
ಆ ದೇವರು ಸಹಕಾರ ಕೊಡ್ತಾ ಇದ್ದಾರೆ. ನಾವು ಮಾಡುವಂಥ ಕೆಲಸ ದೇವರ ಕೆಲಸ ಅಂತ ಮಾಡಬೇಕಂತ ನಾವು ನೀವು ಓದ್ತಾ ಇದ್ದೇವೆ.
ಓದಿದ್ದನ್ನು ಮರ್ತಾ ಬಿಡ್ತಾ ಇದ್ದೇವೆ. ಪ್ರತಿದಿನ ಆಗುಹೋಗುಗಳನ್ನು ನೋಡ್ತಾ ಇದ್ದೇವೆ. ದೇವರ ಕೆಲಸ ಅಂತ ನಾವು ಯಾವುದು ಒಪ್ಕೊಂತೀವಿ, ಆ ದೇವರ ಕೆಲಸ ನಮ್ಗೆ ನಾವು ಆಯ್ಕೊಂಡಿದ್ದಕ್ಕೆ ಸಹಕಾರ ಕೊಡುತ್ತೆ ಅನ್ನೋದಕ್ಕೆ ನಿಜವಾದ ಕೆಲಸವೇ ನಮ್ಮ ಒಂದು ನಡೆದ ಒಂದು ದಾರಿ.
ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳ್ತಾರೆ.
ಹೌದು,
ಕರ್ಮಣ್ಯವಾಧಿಕಾರಸ್ಥೆ ಮಾಫಲೇಶು ಅಂದ್ಬಿಟ್ಟು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ.
ನಿಜ.
ನಿನ್ನ ಕೆಲಸ ನೀನು ಮಾಡಪ್ಪ, ಎಲ್ಲನೂ ಒಳ್ಳೇದಾಗುತ್ತೆ ಅನ್ನೋ ಅದು ಅದು ಮಾತಿನ ಅರ್ಥ ತಾತ್ಪರ್ಯ ಎಲ್ಲ ಬರುತ್ತೆ. ಆದರೆ ನೀವು ಹೇಳ್ತಾ ಇದ್ದೀರಾ ಹಾಗೆಯೇ ನಾನು, ಯಾಕಂದರೆ ಈ ಸದ್ಗುಣಗಳು ಬರಬೇಕಾದ್ರೆ, ಸತ್ ವಿಚಾರಗಳು ನಾವು ಮಾತಾಡಬೇಕಾದ್ರೆ ಅದಕ್ಕೊಂದು ಹಿನ್ನೆಲೆಯೇ ಇರಬೇಕು ಅನಿಸುತ್ತೆ ನನಗೆ.
ಹ್ಞೂ ಹ್ಞೂ ಓಕೆ ಓಕೆ.
ಅದು ಇದ್ದೇ ಇರುತ್ತೆ ಕೂಡ. ನಿಮ್ಮ ತಂದೆ ತಾಯಿ ಹೆಸರೇನು?
ನಮ್ಮ ತಂದೆಯವರು ನಾಗಪ್ಪ ಅಂತೇಳಿ, ಅವರು ಮೂಲತಃ ಚಿಕ್ಕಮಾಗಿ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನಲ್ಲೇ ನಮ್ಮನ್ನು ಬೆಳೆಸಿದರು.
ಹ್ಞೂ
ನಾವು ಪ್ರಾಥಮಿಕ ಪ್ರೌಢಶಾಲೆಗಳನ್ನು ಕಮತಿಗೆಯಲ್ಲಿ ಕಲ್ತೀವಿ. ಅದೇ ರೀತಿಯಾಗಿ ಹೆಚ್ಚಿನ ವ್ಯಾಸಂಗಕ್ಕಾಗಿ ಪಟ್ಟಣಕ್ಕೆ, ಬಾಗಲಕೋಟೆ ನಗರಕ್ಕೆ ಬಂದೀವಿ. ಹೀಗೆ ಇರುವಾಗ ನಮ್ಮ ತಾಯಿಯ ಒಂದು ಪ್ರೇರಣೆ ಅಂದ್ರೆ ಏನು ಪ್ರೇರಣೆ ಅಂತಂದ್ರೆ, ನಮ್ಮ ತಾಯಿ ತಂದೆ ಏನು ಹೇಳ್ತಿದ್ರು ಅಂದ್ರೆ, ಸಮಾಜಕ್ಕೆ ನೀನು ಏನಾದರೂ ಕೊಡು, ಕೆಲವೊಂದಿಷ್ಟು ವಸ್ತುಗಳನ್ನು ಕೊಡೋಕ್ಕಿಂತ ನೀನು ಸಮಾಜದಿಂದ ಪಡ್ಕೋ, ಸಮಾಜದಿಂದ ಪಡ್ಕೋದನ್ನು ಒಳ್ಳೆ ಸಮಾಜಕ್ಕೆ ಕೊಡು ಅಂತೇಳಿ. ನಮ್ಮ ತಂದೆಯವರು ಹಾಕಿಕೊಟ್ಟ ಮಾರ್ಗ ಮತ್ತು ನಮ್ಮ ತಾಯಿಯವರು ಹಾಕಿಕೊಟ್ಟ ಮಾರ್ಗ, ನಾವು ಸಮಾಜಕ್ಕೆ ಏನೋ ಕೊಡ್ತಾ ಇದ್ದರೆ ಅದು ನಮಗೆ ಕೊಡುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲೇ ನಾವು ಒಂದು ಬೆಳೆದ ಬಂದ ದಾರಿ. ಇದಕ್ಕೂ ಸಾಕಷ್ಟು ಜನ ಅವರಿವರು ಎನ್ನದೇ ಸಮಾಜದಲ್ಲಿರುವಂಥ ಗಣ್ಯಮಾನ್ಯರು ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ. ಅದು ಇನ್ನೂ ನಮ್ಮ ಕೈಲೇ ಸಾಧ್ಯ ಆದಷ್ಟು ಆ ಭಗವಂತನ ಒಂದು ಇದರಲ್ಲೇ ನೀವು ಹೇಳ್ತಾ ಇದ್ರಿ, ನಗುನಗುತ್ತಾ ಹೇಗೆ ಬದುಕಬೇಕಂದ್ರೆ ಅದನ್ನು ಹಾಗೆ ಬದುಕೋದು. ಇದು ನಾವು ಅನ್ಕೊಂಡಂಗೆ ಆಗೋದಿಲ್ಲ, ನಾವು ಅನ್ಕೊಂಡಿದ್ದೊಂದು ಆಗೋದು ಒಂದು ಅಂತಾರಲ್ಲ, ಹಾಗೆ ನಮ್ಮನ್ನು ನಡೆಸ್ತಾ ಇರೋ ರಿಮೋಟ್ ಕಂಟ್ರೋಲ್ ಮೇಲಿದ್ದಾನೆ. ನಾವು ಹಾಗೆ ನಾವು ನೀವು ಕೂಡಿ ಏನು ಮಾಡ್ತಾ ಇದ್ದೇವೆ, ಒಂದು ಜಗತ್ತಿನಲ್ಲೇ ನಾವು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಹೇಳ್ತೀವಿ, ಎಲ್ಲ ಮಾಡುವ ಕಂಟ್ರೋಲ್ ಅಲ್ಲಿ ಮೇಲಿದೆ ಅಂತ ಅನ್ಕೊಂತೇನೆ.
ಮೇಲೆ correct correct hundred percent correct, ತಳ್ಳಾಕೋದೇ ಇಲ್ಲ. ಯಾ ನಾವು ಅನ್ಕೋಬೋದು ಅಷ್ಟೇ.
ನಿಜ.
ರಮೇಶ್ ಜಿ, ತಂದೆ ತಾಯಿ ಅಂದ ಕೂಡಲೇ ನಮಗೆ ಎಲ್ಲೋ ಒಂದು ಕಡೆ ಭಯ, ಭಕ್ತಿ, ಗೌರವ, ಆಪ್ಯಾಯಮಾನತೆ ಎಲ್ಲ ಬಂದ್ಬಿಡುತ್ತೆ.
ಹ್ಞೂ
ಅದರಲ್ಲೂ ತಾಯಿ ಸ್ಥಾನ ಅನ್ನೋದು ಒಂದು ಮಹತ್ತರವಾದ ಸ್ಥಾನ.
ನಿಜ.
ನೀವು ಎಂದೂ ಮರೆಯದ ನಿಮ್ಮ ತಾಯಿಯಿಂದ ಕಳೆದ ಕಲಿತಂಥದ್ದು ಏನು?
ಹ್ಞೂ ಏನು ಅಂದರೆ, ನಮ್ಮ ತಾಯಿ, ನಾನು ಚಿಕ್ಕವನಿದ್ದಾಗ ನಮ್ಮದು ಒಂದು ಒಕ್ಕಲ್ತನ ಮನೆತನ, ಒಂದು ರೈತಾಪಿ ಮನೆತನ. ನಮ್ಮ ತಾಯಿ ಏನು ಹೇಳ್ತಿದ್ರು ಅಂದರೆ, ನಿನ್ನ ಕಷ್ಟ ಎಷ್ಟಾದರೂ ಕೊಡು ಅಂತ ಹೇಳು ದೇವರಿಗೆ, ಆದರೆ ಕಷ್ಟ ಕೊಟ್ಟಿದ್ದನ್ನು ತಡ್ಕೊಳ್ಳುವಷ್ಟು ಶಕ್ತಿ ಕೊಡು ಅಂತ ಬೇಡ್ಕೊ ಮಗನೇ ಅಂತ ಹೇಳ್ತಿದ್ರು. ಅದಕ್ಕಾಗಿ ನಾವು ನನ್ನ ಒಂದು ಹದಿನಾರನೇ ಏಳ್ತ್ ಸ್ಟ್ಯಾಂಡರ್ಡ್ ಅಂದರೆ ಅವತ್ತಿನ ಒಂದು ನಾನು ಹೈಸ್ಕೂಲ್ ಮಟ್ಟಕ್ಕೆ ಹೋದಾಗ ನಮ್ಮ ತಾಯಿಯವರು ತೀರಿ ಹೋದರು. ನಮ್ಮ ತಾಯಿಯವರು ತೀರಿ ಹೋದಾಗ ನನಗೆ ನಾನೇ ದೊಡ್ಡ ಮಗ.
ನಮ್ಮ ತಮ್ಮ ಮತ್ತು ನಮ್ಮ ತಂಗಿದು, ನಮ್ಮ ತಂದೆಯವರ ಒಟ್ಟಿಗೆ ನಾನು ಒಂದು ಸಾಕಷ್ಟು ವಿಚಲಿತವಾಗಿ ನಾನು ಕೂಡ ಹಾಸ್ಟೆಲ್ನಲ್ಲಿ ಓದ್ತಾ ಇದ್ದೆ. ಓದುವಾಗ ನಮ್ಮ ತಾಯಿ ಹೇಳ್ತಿದ್ದಳು, ನೋಡು ಮಗನೇ, ನಾನು ಇಷ್ಟು ದಿವಸಕ್ಕೆ ನಂದು ಮುಗೀತು, ಅಂದ್ರೆ ಏನಂದ್ರೆ ನಾನು ಲಿಂಗೈಕ್ಯರಾಗ್ತೀನಿ ಅಂತ ನನಗೆ ಹೇಳ್ತಾ ಇದ್ದಳು. ನಾನು ಅಮ್ಮ ಹಿಂಗೆ ರೊಟ್ಟಿ ಅಂತೀವಿ ನಾವು ನಮ್ಮ ಬಾಗಲಕೋಟೆ ಅಂದ್ರೆ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಕಡೆ ನಾವೇನು ಮಾಡ್ತೀವಿ, ರೊಟ್ಟಿ ತಿಂತೀವಿ.
ಹ್ಞೂ
ಆ ರೊಟ್ಟಿ ಮಾಡ್ತಾ ಇದ್ದಳಕ್ಕೆ ತಾಯಿ. ನಾವು ರೊಟ್ಟಿ ತಿಂತಾ ನಮ್ಮ ಒಂದು ಹಸುವಿಂದು ಮತ್ತು ಎಮ್ಮಿದು ತುಪ್ಪ ಮತ್ತು ಬೆಣ್ಣೆಯನ್ನು ಸವರ್ಕೊಂಡು ಊಟ ಮಾಡ್ತಾ ಇದ್ದೆ. ಅದಕ್ಕೆ ನಮ್ಮ ತಾಯಿ ತನ್ನ ಪಾಡಿಗೆ ತಾನು ರೊಟ್ಟಿ ಮಾಡ್ತಾ ಇದ್ದಳು. ನನಗೇನು ಹೇಳಿದಳು ಅಂದ್ರೆ, ಒಂದು ಎರಡು ಮೂರು ಕುತ್ತಿನಲ್ಲೇ ನಮ್ಮ ಮನೆ ಹಳ್ಳಿ ಒಳಗಿದ್ದಾಗ ಮಣಿ ಹಸುವನ್ನು ಹಾಲು ಕರೆಯುವಾಗ ಮಣಿ ಬಿದ್ದುಬಿಡ್ತದು.
ಹ್ಞೂ
ಅಂದ್ರೆ ಅವಾಗ ಗುಡ್ಡು ಮಿಂಚಿನ ಒಂದು ಶಕ್ತಿಯಿಂದ ಅವಾಗ ಬೀಳುವಾಗ ಆಕಳುಗಳು ಮತ್ತು ಆಕೆ ಒಳಗಡೆ ಸಿಕ್ಕೊಂಡ್ರು. ಅಟ್ಟ ಅಂತೀವಿ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ.
ಓಕೆ ಓಕೆ
ಅಟ್ಟ ಕವ್ಚ್ಕೊಂಡು ಅದು ಒಂದು ಗೋಡೆ ಆಯ್ತು, ಆಕೆಗೆ ಏನೂ ಆಗಲಿಲ್ಲ. ಆಗ್ಲಾರ್ದಂಗೆ ಆಕೆ ಆಕೆ ಮರಳಿ ಹುಟ್ಟಿ ಬಂದಂಗೆ ಆಯಿತು.
ಹ್ಞೂ
ಹುಟ್ಟಿ ಬಂದಾಗ ಆಕೆ ಏನು ಹೇಳ್ತಿದ್ದಳು, ನಂದು ಮೂರು ಹಂತಗಳಲ್ಲಿ ಅಂದ್ರೆ ನಮ್ಮ ಅಪ್ಪರ್ಕಿಂತ ದೊಡ್ಡಪ್ಪ ಅಂತಿದ್ದಾರೆ, ಸಣ್ಣ ಪುಟ್ಟ ಇರ್ತಾವಲ್ಲ, ನಾನು ಹೆಚ್ಚು ನೀನು ಹೆಚ್ಚು, ನನಗೆ ಅದು ಇದು ಅಂಥೇಳಿ ಪಾಲು ಹಾಗೆ ಹೀಗೆ ಅಂಥೇಳಿ ಅದು ಒಂದು ಸ್ವಲ್ಪ ಜಗಳದಲ್ಲೇ ನಮ್ಮ ತಾಯಿಗೆ ತಲೆಗೆ ಒಂದು ಪೆಟ್ಟು ಬಿದ್ದಿತ್ತು. ನಮ್ಮ ಕಡೆ ಬಾರ್ಕೋಲ್ ಅಂತೀವಿ.
ಹಾಂ
ಆ ಬಾರ್ಕೋಲ್ ತೊಗೊಂಡು ಹೊಲಕ್ಕೆ ಹೋಗಾಗ ಅವನು ಏನೋ ಒಂದು ಸಿಟ್ಟಿಗೆದ್ದು ನಮ್ಮ ದೊಡ್ಡಪ್ಪರು ನಮ್ಮ ತಾಯಿಗೆ ತಲೆಗೆ ಹೊಡೆದಾಗ ಆಕೆಗೆ ತಲೆಗೆ ಹೊಡೆದ ತಕ್ಷಣ ಬ್ಲಡ್ ಇದಾಗಿ ಗಂಟಲದಲ್ಲೇ ಅದು ಬ್ಲಡ್ ಗಟ್ಟಿಯಾಗಿತ್ತು.
ಹಾಂ ಕ್ಲಾಟ್
ಅವಾಗ ನಮ್ಮ ಒಂದು ಬಾಗಲಕೋಟೆಯಲ್ಲಿ ಹೆಸರಾಂತ ವೈದ್ಯರು ಮತ್ತು ಈಗ ನಮ್ಮ ಗೆಳೆಯರ ಬಳಗ ಅಂತಿದೆ ನಮ್ಮ ಬಾಗಲಕೋಟೆಯಲ್ಲಿ, ಅದರ ಗೆಳೆಯರ ಬಳಗದ ಸ್ನೇಹಿತರು ಮರೆಗುದ್ದಿ ಡಾಕ್ಟರ್ ಅಂತೇಳಿ ಅವ್ರ ಕಡೆ ತೋರಿಸಿ ಆ ಕುತ್ತಿನಲ್ಲೇ ಉಳಿದಿದ್ವಿ, ಎರಡು ಕುತ್ತಿನಲ್ಲೇ.
ಹ್ಞೂ ಹ್ಞೂ
ಇನ್ನೊಂದು ಆಕೆಗೆ ಒಂದು ದೈವ ಸಂಕಲ್ಪ ಅಂತೀವಿ. ಯಾರೋ ಒಬ್ಬ ವ್ಯಕ್ತಿ ನಾವು ನೀವು ಊರಿಗೆ ಹೋಗ್ತೀನಿ ಅಂತ ಹೇಳ್ತಿರ್ತೀವಿ, ವಿಮಾನದಲ್ಲೇ ಕುಂತಿರ್ತೀವಿ, ಏನೋ ಕಾರ್ನಲ್ಲೇ ಕುಂತಿರ್ತೀವಿ, ಯಾರದೇ ಒಂದು ಫೋನ್ ಬರುತ್ತೆ, ಏನು ಹೇಳ್ತಾ ಇರ್ತೀವಿ, ಬಂದೆ ಕಣೋ, ಎರಡು ನಿಮಿಷದಲ್ಲೇ ಬಂದೆ, ಮೂರು ನಿಮಿಷದಲ್ಲೇ ಬಂದೆ ಅಂದ್ರೆ ವಿಶ್ವಾಸದ ಮೇಲೆ ನಾವು ಜಗತ್ತನ್ನು ನಡೀತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅಂದರೆ ನಾನು ಮುಟ್ಟಬಲ್ಲೆ ಅನ್ನೋದು ನಮಗೂ ನಿಮಗೂ ಅಗಾಧವಾದ ವಿಶ್ವಾಸ ಇರುತ್ತೆ. ಹಾಗೆ ನಮ್ಮ ತಾಯಿಗೂ ಕೂಡ ಒಂದು ನನ್ನ ಮುಗೀತ್ ಮಗನೇ, ಈ ಒಂದು ಕುತ್ತಿದೆ, ಮೂರನೇ ಕುತ್ತು, ಈ ಕುತ್ತಿನಲ್ಲೇ ಪಾರಾದ್ನೆ ಅಂದರೆ ನಾನು ನೂರು ವರ್ಷ ಬದುಕ್ತೀನಿ ಅಂತ ಹೇಳಿದರು. ನನಗದು ಭಾಳಷ್ಟು ಅವಾಗ ನಾನು ಏಯ್ತ್ ಸ್ಟ್ಯಾಂಡರ್ಡ್ ಇನ್ನೂ ಅಡ್ಮಿಷನ್ ಮಾಡಿದ್ದಿಲ್ಲ, ಸೆವೆಂತ್ ಸ್ಟ್ಯಾಂಡರ್ಡ್ ಊರಲ್ಲೇ ಕಲಿತಾ ಇದ್ದೆ. ನನಗೆ ಹಿಂಗೆ ಹೇಳ್ತಾಳಪ್ಪ ನಮ್ಮ ತಾಯಿ, ಯಾಕೆ ಏನು ಅಂತಂದೆ. ಆಕೆ ಇನ್ನೊಂದು ಹೇಳಿದಳು, ನಿನಗೆಲ್ಲ ಸರಿ ಹೋಗುತ್ತೆ, ನಿನ್ನ ಆಸೆಗಳೇನದಾವು ಮಾಡು, ಯಾರನ್ನೂ ನೀನು ತಗೊಳ್ಬೇಡ, ನಿನ್ನ ಕಾಯಕವೇ ಕೈಲಾಸ ಅಂತೇಳಿ ನೀನು ನಂಬ್ಕೊಂಡು ಕೆಲಸ ಮಾಡು, ಯಾರು ಎಷ್ಟು ಕಷ್ಟ ಕೊಟ್ಟರೆ ಅದನ್ನು ನೀನು ಮರಿಬೇಡ.
ಯಾರು ಒಳ್ಳೆಯದನ್ನು ನೀನು ಸಹಕಾರಿ ತತ್ವದ ಮೇಲೆ ನೀನು ನಿನ್ನಿಂದ ಒಳ್ಳೇದು ಮಾಡು ಅಂತ. ಅದಕ್ಕೆ ನಾವು ನೀವು ಹೇಳ್ದಾಗೆ ಅಗರ್ಭ ಶ್ರೀಮಂತರು ಈ ಪ್ರಪಂಚದಲ್ಲಿ ದೇಶದಾದ್ಯಂತ ನಾವು ನೀವು ಹೇಳ್ತೀವಿ, ಎವ್ರಿ ಡೇ ನೋಡ್ತಾ ಇರ್ತೀವಿ. I T ಅಷ್ಟು ಕಟ್ಟೀನಿ, I T ಇಷ್ಟು ಕಟ್ಟೀನಿ, ನಾನು ಇಷ್ಟು ಜನ ಎಮ್ ಎಲ್ ಎಗಳು ಅಂತಾರಲ್ಲ, ಎಮ್ ಎಲ್ ಎಗಳು ನಾನು ಇಂಡಿಯಾದಲ್ಲೇ ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟೀನಿ, ಎಂ ಪಿಗಳಲ್ಲೇ ನಾನು ಇಷ್ಟು ಟ್ಯಾಕ್ಸ್ ಕಟ್ಟೀನಿ, ಇಷ್ಟು ನಂದು ವೈಟ್ ಮನಿ ಇದೆ, ಬ್ಲಾಕ್ ಮನಿ ಇದೆ ಅಂತ ಮಾತಾಡ್ತಾರೆ. ಆದರೆ ಹೇಳೋದೇನೆಂದರೆ ವೈಟ್ ಮನಿ ಬ್ಲಾಕ್ ಮನಿ ಲೆಕ್ಕಕ್ಕೆ ಬರೋದಿಲ್ಲ. ನಾವು ಬರ್ತಾ ಇರೋದು ಗಾದಿಯನ್ನು ಕೊಂಡ್ಕೋಬೋದು, ನಿದ್ದೆಯನ್ನು ಯಾರಿಂದ ಕೊಂಡ್ಕೊಳ್ಳೋದಾಗೋದಿಲ್ಲ. ಅಂದರೆ ಯಾಕೆ ಇದನ್ನು ನಾವು ಹೇಳಬೇಕಂದ್ರೆ ನಿದ್ದೆ ಕೊಂಡ್ಕೊಳ್ಳೋರು ಇಲ್ಲ. ಯಾಕಂದರೆ ಹೊತ್ತೊಂಟ್ರೆ ನಾವು ನೀವು ನೋಡ್ತಾ ಇರ್ತೀವಿ, ನಿದ್ದೆಗಾಗೆ ಏನೇನೋ ಸಾಧನೆಗಳನ್ನೇ ಮಾಡ್ತಾ ಇರ್ತಾರೆ ನಿದ್ದೆ ಬರ್ಬೇಕಂತೇಳಿ. ಅಂದ್ರೆ ಇದಕ್ಕೆಲ್ಲ ನಾವು ಎಷ್ಟು ಸುಖವಾಗಿ ಜೀವನ ಮಾಡ್ಬೇಕಂದ್ರೆ ನಮ್ಮ ಒಂದು ವಾಹಿನಿಯಲ್ಲಿ ವೀಕ್ಷಕರಾಗಿ ಎಲ್ಲರೂ ವೀಕ್ಷಣೆ ಮಾಡ್ತಾ ಇರೋದೇನೆಂದರೆ ನಾವು ತರುವಾಗೂ ಖಾಲಿ, ಹೋಗುವಾಗೂ ಖಾಲಿ. ಯಾಕಂದರೆ ಬರುವಾಗ ನಾವು ಏನನ್ನ ಪಡ್ಕೊಂಡು ಬಂದಿರಂಗಿಲ್ಲ, ಹೋಗುವಾಗೂ ಏನನ್ನು ಪಡ್ಕೊಂಡು ಬಂದಿರೋದಿಲ್ಲ. ಹೀಗೆ ನಮ್ಮ ಶರಣರು, ಸಂತರು, ಸಾಧರು ಹೇಳ್ತಾ ಇದ್ದಾರಲ್ಲ, ಏನಂತ ಹೇಳ್ತಾ ಇದ್ದಾರೆ ಬಾಲಕೃಷ್ಣಾಜಿ? ಏನಾದರೂ ಓದಿದ್ದಾರಾ? ಒಬ್ಬರು ಮೊನ್ನೆ ಮೊನ್ನೆ ಶರಣರು ಲಿಂಗೈಕ್ಯರಾದರು, ಅವ್ರೇನು ಹೇಳಿದರು, ನಮ್ಮ ಏನು ಬೇಡಪ್ಪ, ಬೈಲು ಬೈಲಲ್ಲೇ ನಾನು ಬೈಲಾಗಿ ಹೋಗ್ತೀನಿ ಅಂತ ಹೇಳಿದರು. ಅಂದ್ರೆ ಅವರು ಕೂಡ ನಮ್ಮ ಒಂದು ವರ್ಷ ಆಯಿತು. ಯಾರಂತ ಅಂದರೆ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರು.
ಸ್ವಾಮೀಜಿ
ಅಂದರೆ ಯಾಕೆ ಇದನ್ನು ಹೇಳ್ತೀವಿ ಅಂದರೆ ಬೈಲಿನಲ್ಲೇ ಬೈಲಾಗಿ ಇರಬೇಕು ಅಂತೇಳಿ. ಅಂದ್ರೆ ಅವ್ರದ್ದು ಕೂಡ ನಾವು ನೀವು ಎಲ್ಲ ಸೇರಿ ಒಂದು ವರ್ಷದ ಕಾರ್ಯಕ್ರಮವನ್ನು ನೋಡಿದ್ವಿ. ನಮ್ಮ ಬಾಗಲಕೋಟೆಯಲ್ಲಿ ಸದಾ ಅವ್ರನ್ನ ಎರಡು ಹತ್ತು ಹತ್ತು ವರ್ಷಕ್ಕೊಮ್ಮೆ ನಾವು ಕಾರ್ಯಕ್ರಮವನ್ನು ಮಾಡಿದ್ವಿ, ಗೆಳೆಯರ ಬಳಗದಿಂದ ಆಯೋಜನೆ ಮಾಡಿದ್ವಿ. ಅವರು ಒಂದು ವಚನಗಳನ್ನು ಕೇಳಲಿಕ್ಕೆ ಇವತ್ತಿನವರೆಗೇನು ಅವ್ರು ನಮ್ಮ ಒಟ್ಟಿಗೆ ಇದ್ದಾರೆ ಅಂತ ನಾನು ಅನ್ಕೊತೀನಿ.
ಅವರು ಪ್ರಕೃತಿಯಲ್ಲಿ ಲೀನವಾಗ್ಬಿಟ್ಟಿದ್ದಾರೆ ಸಿದ್ದೇಶ್ವರ ಸ್ವಾಮೀಜಿಗಳು. ಅದಕ್ಕೂ ಅಂಥ ಮಹನೀಯರು ಈ ನಮ್ಮ ಭರತ ಭೂಮಿಯಲ್ಲಿ ಹುಟ್ಟಿ ಎಷ್ಟೋ ಜನಕ್ಕೆ ಜೀವನ ಮಾರ್ಗೋಪಾಯವನ್ನು ಕಲಿಸಿ, ಜೀವನ ತತ್ವಗಳನ್ನು ಕಲಿಸಿ, ಜೀವನ ಸಾರವನ್ನು ತಿಳಿಸಿ ಅಂಥವ್ರು ಅಮರರಾಗಿದ್ದಾರೆ. ಯಾಕಂದರೆ ಸಿದ್ದೇಶ್ವರ ಸ್ವಾಮಿಗಳು ನಾವು ಭೌತಿಕವಾಗಿ ನಮ್ಮ ಜೊತೆಯಲ್ಲಿ ಇಲ್ಲದೆ ಇರಬಹುದು, ಆದರೆ ಅವರು ಸದಾಕಾಲ ಎಲ್ಲರ ಹೃನ್ಮನಗಳಲ್ಲಿ ನಿಂತಿದ್ದಾರೆ.
ನಿಜ.
ಆತ್ಮೀಯ ವೀಕ್ಷಕರೇ, ನಾನು ಯಾಕಂದರೆ ರಮೇಶ್ ಅವ್ರ ಹತ್ರ ನಾನು ಕೆಲವು ವಿಚಾರಗಳನ್ನ ನೀವು ತಿಳ್ಕೊಳ್ಳಿ ಅಂತಲೇ ಸುಮ್ಮನೆ ಆಗಿಬಿಟ್ಟೆ ನಾನು. ಕಾರಣ ಏನಂದರೆ, ಒಂದು ವಿಚಾರ ಅಂತೂ ಹೆತ್ತ ತಂದೆ ತಾಯಿಗಳು, ಯಾಕಂದರೆ ಅದೇ ಅವರೇ ನಾವು ಸೃಷ್ಟಿಕರ್ತರು, ಹೆತ್ತ ತಂದೆ ತಾಯಿಗಳೇ ಅಲ್ವೇ, ಅವರಿದ್ದರೆ ಅಲ್ವೇ ನಾವು ಬಂದು ಇಲ್ಲೇನಾದರೂ ಮಾಡೋಕ್ಕಾಗೋದು. ಅಂಥವ್ರ ಬಗ್ಗೆ ನಿಮ್ಮ ಅನುಭವ ಹೇಳಿ ಅಂತ ನಾನು ಕೇಳಿದೆ. ಅವರು ಭಾಳ ಆನಂದವಾಗಿ ಹೇಳಿದ್ರು, ಸೊಗಸಾಗಿ ಹೇಳಿದ್ರು. ಅವ್ರ ಮುಖದಲ್ಲಿ ಒಂದು ರೀತಿ ದುಃಖ ಛಾಯೆ ಕೂಡ ಆವರಿಸಿತ್ತು ತಾಯಿ ಬಗ್ಗೆ ಮಾತಾಡಬೇಕಾದ್ರೆ. ತಾಯಿ ಕಲಿಸ್ಕೊಟ್ಟಂಥ ಒಂದು ಜೀವನ ಸಾರ ತತ್ವ, ಹೀಗೆ ಬದುಕು ಮಗನೇ, ಹೀಗಿರಪ್ಪ ಅಂತ ಹೇಳಿದ್ದ ಮಾತುಗಳನ್ನೆಲ್ಲ ನೀವು ಕೇಳಿದ್ರಲ್ಲ. ಯಾಕಂದರೆ ನಾವು ಹೇಳೋದಿಷ್ಟೇ, ತಂದೆ ತಾಯಿ ಜನ್ಮ ಕೊಟ್ಟವ್ರನ್ನ ತಾವೆಲ್ಲರೂ ಸದಾಕಾಲ ಕಾಯಿರಿ. ಯಾಕಂದರೆ ಅವರು ಮಕ್ಕಳಾಗ್ತಾ ಇರ್ತಾರೆ, ನೀವು ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೋಬೇಕು. ಮಕ್ಕಳು ನೀವು ಅವ್ರನ್ನ ಹೊರೆ ಅಂತ ಯಾರೂ ಭಾವಿಸ್ಬಾರ್ದು. ಯಾಕಂದರೆ ತಂದೆ ತಾಯಿ ಸೇವೆ ಮಾಡಿದ್ರೆ ನಿಮಗೆ ಇಹಪರದಲ್ಲಿ ನಿಮಗೆ ಸಿಗುವಂಥ ಸುಖ ಸಂತೋಷ ಖಂಡಿತವಾಗ್ಲೂ ಯಾರು ಎಷ್ಟೇ ದುಡ್ಡು ಕೊಟ್ಟರೂ ಸಿಗಲ್ಲ. ತಂದೆ ತಾಯಿನ ನೀವು ನೋಡ್ಕೊಂಡು ಇದ್ದೀರಾ ಅಂದರೆ ನಿಮಗೆ ಭಗವಂತ ಕೊಟ್ಟಿರೋ ಒಂದು ಶಕ್ತಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಮತ್ತಷ್ಟು ವಿಷಯಗಳೊಂದೇ ಒಂದಿಗೆ ನಾನು ರಮೇಶ್ ಜೊತೆನೇ ಹಾಜರಾಗ್ತೀನಿ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.